ಸರ್, ನಿಮ್ಮೊಂದು ಇಂಟರ್ವ್ಯೂ ಅಲ್ಲಿ ಓದಿದ್ವಿ, BJPಯಲ್ಲಿ ಚಮಚಾಗಿರಿ ಮಾಡುವವರಿಗೆ ಎಲ್ಲ ಅವಕಾಶ ಸಿಗ್ತದೆ, ಕಾರ್ಯಕರ್ತರಿಗೆ ಸಿಗುದಿಲ್ಲ ಅಂತ.
ಹಾಂ ಹಾಂ ಹಾಂ
ಏನು, ಯಾಕೆ ಅದು?
ಅಲ್ಲ, ನನಗೆ ಈಗದ ನೀವು ಅಭ್ಯರ್ಥಿಗಳ ಆಯ್ಕೆಗಳನ್ನು ನೋಡಿದರೆ, ಅದು ನೀವು ಲೋಕಸಭೆ ಅಭ್ಯರ್ಥಿ ಆಯ್ಕೆಗಳನ್ನು ನೋಡಿದರೆ, ಈಗ ವಿಧಾನ ಪರಿಷತ್ ನೋಡಿದರೆ, ಪಕ್ಷದಲ್ಲಿ ಕೆಲಸ ಮಾಡಿದವರಿಗೆ, ಪಕ್ಷದಲ್ಲಿ ದುಡಿದವರಿಗೆ ಅಥವಾ ಕಾರ್ಯಕರ್ತರ ಅಭಿಪ್ರಾಯ ಇದ್ದವರಿಗೆ ಸಿಗ್ತಾ ಇದೆಯಾ ಅಂತ ಪಕ್ಷದ ನಾಯಕರ ಆತ್ಮವಿಮರ್ಶೆ ಮಾಡಿಕೊಳ್ಳಿ. ನಾನು ಪಕ್ಷದಲ್ಲಿ ಜಿಲ್ಲಾಧ್ಯಕ್ಷ ಆಗಿದ್ದವನು, ಯುವ ಮೋರ್ಚಾ ಅಧ್ಯಕ್ಷ ಅವನು, ಪಕ್ಷದಲ್ಲಿ ಜಿಲ್ಲೆಯಲ್ಲಿ ಪ್ರಮುಖವಾದಂಥ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದೆ VS ಆಚಾರ್ಯ ಇರುವಂಥ ಕಾಲದಲ್ಲಿ. ಆಗ ಹೇಗಿತ್ತು ಕೇಳಿದರೆ, ನಿಮಗೊಂದು ವಿಧಾನಸಭಾ ಸದಸ್ಯ ಆಗಬೇಕಾದ್ರೆ ಬೂತ್ ಮಟ್ಟದಿಂದ ಕೇಳ್ತಾ ಇದ್ರು, ಯಾವುದು ಯಾರೇ ಆಗ್ಬೋದು ಅಂತ.
ಯಾರ
ಅಲ್ಲಿಂದ ಕ್ಷೇತ್ರದಲ್ಲಿ ಚರ್ಚೆ ಆಗಿ, ಕ್ಷೇತ್ರದಲ್ಲಿ ಒಂದು ಹೆಸರು ಎರಡು ಹೆಸರು, ಜಿಲ್ಲೆ ಹೋಗಿ ಜಿಲ್ಲೆಯಲ್ಲಿ ಚರ್ಚೆಯಾಗಿ, ವಿಭಾಗದಲ್ಲಿ ಚರ್ಚೆಯಾಗಿ, ಜಿಲ್ಲೆಯಿಂದ ಒಂದು ಹೆಸರು ಹೋಗ್ತಿತ್ತು. ಈಗ ಆ ಪರಿಸ್ಥಿತಿ ಇದೆಯಾ? ಈಗ ಮೊನ್ನೆ ಎಲ್ಲರ ಹತ್ರ ವಿಧಾನಸಭೆ ಸಂದರ್ಭದಲ್ಲಿ ವೋಟಿಂಗ್ ಅಂತ ಕೇಳಿದ್ರು. ನಾನು ಒಂದು ಕ್ಷೇತ್ರಕ್ಕೆ ವೋಟಿಂಗಿಗೆ ಹೋಗಿದ್ದೆ. ವೋಟಿಂಗ್ ಇದೇ ಮಾಡಲಿಲ್ಲ, ಅದು ಗಣ ಅಲ್ಲ, ಗಣ ಲೆಕ್ಕವೇ ಮಾಡಿದರೆ ಗಣನೆಯಲ್ಲಿ ತಗೊಳ್ಳಿ.
ಗಣನೆಗೆ?
ಇದೆಲ್ಲ I washing ಕೆಲಸಗಳೇ ಆಗ್ತಾ ಇದೆ. ಮತ್ತು ಯಾವುದೇ ಲೋಕಸಭೆ ಅಭ್ಯರ್ಥಿಗಳು ಈ ಸರ್ತಿಯ ಆಯ್ಕೆಗಳು ಇದೆಲ್ಲ ನಾವು ಮೋದಿ ಅಂತ ಕೆಲಸ ಮಾಡ್ತೇವೆ, ಆದರೆ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಕಾರ್ಯಕರ್ತರಿಗೆ ಸಮಾಧಾನ ಇಲ್ಲ. ನಿಮ್ಗೆ ನೋಡು, ಮತ್ತು ಈಗ ಪದವೀಧರ ಆಯ್ಕೆಯು ನೋಡುವಾಗ ಯಾರೋ ಹಿರಿಯ ಕಾರ್ಯಕರ್ತರನ್ನು ಬಿಟ್ಟು ಇತ್ತೀಚೆಗೆ ಬಂದವರನ್ನು ಏನೋ ಚಮಚಾಗಿರಿ ಮಾಡುವವರಿಗೆಲ್ಲ ಅಭ್ಯರ್ಥಿತನ ಕೊಡ್ತಾ ಇದ್ದಾರೆ. ಯಾರು ಪ್ರಾಮಾಣಿಕವಾಗಿ ಕಾರ್ಯಕರ್ತರು ಜನರು ಅಂತ ಕೆಲಸ ಮಾಡ್ತಾರೆ. ಈಗ ನಾನು ಉದಾಹರಣೆ, ನಾನು ಯಾರೋ ನಾಯಕರುಗಳ ಮನೆ ಬಾಗಿಲಿಗೆ ಹೋಗುವ ಸ್ವಭಾವದವನಲ್ಲ. ನಾನು ಕಾರ್ಯಕರ್ತರು ಜನರೊಟ್ಟಿಗಿರುವನು. ನನಗೆಲ್ಲ ಸತ್ಯ ಟಿಕೆಟ್ ನಿರಾಕರಿಸ್ತದೆ, ಯಾಕಂದ್ರೆ ನಾನು ಚಮಚಾಗಿರಿ ಮಾಡಲ್ಲ, ಅದನ್ನು ನಂಗೆ ಸಿಗ್ತಾ ಇಲ್ಲ, ನನಗಂಥದ್ದು ಬೇಡ. ಸೊ ಅದೇ ನನ್ನ ಮನಸ್ಸಲ್ಲಿ ಬಂದದ್ದನ್ನು ನಾನು ಹೇಳಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.